ಅವ್ವ, ಅವ್ವ, ಇದ್ಯಾರಿದು? ಲಕ್ಷ್ಮಿ ಹಂಗೆ ವಾಯ್ಸ್ ಕೇಳಿಸ್ತಾ ಇದಲ್ಲ. ಓ ಲಕ್ಷ್ಮಿ, ಈಗ ಬಂದವ? ಓ ಲಕ್ಷ್ಮಿ, ಇದ್ಯಾಕ್ಲೆ ಮಗ ಮಕ ಹಿಂಗಾಗದೆ, ಏನಾಯ್ತ್ಲೆ? ಅವ್ವ, ನಿನ್ನ ಅಳಿಯ ಹೊಡೆದ್ಬಿಟ್ಟ ಕಣವ. ಹೊಡೆದ್ಬಿಟ್ಟ? ಅಲ್ಲೋಪ ನನ್ನ ಮಗಂಗೆ ಏನು ಬಂದದೆ, ಯಾಕೆ ಹೊಡೆದ? ಬಾ ಮಗ, ಇತ್ತ ಕೂತ್ಕೋ, ಅದೇನು ಕೂತ್ಕೊಂಡು ಸಮಾಧಾನವಾಗಿ ಹೇಳು ಬಾ, ಅದೇನಾಯ್ತು? ಅವ್ವ, ಅದು ಅವತ್ತಿಂದ ಬರೀ ಕತ್ತದಲ್ಲಿದ್ನಲ್ಲ, ಅದಕ್ಕೆ ನಮ್ಮ ಅತ್ತೆ ನೋಡ್ಬಿಟ್ಟು ಹಬ್ಬದ ದಿನ ಅಲ್ವಾ ತಗೋ ಅಂದ್ಬಿಟ್ಟು ಅವತ್ತ ಒಂದು ಸರ ಇತ್ತಲ್ಲವ ಮಾವ ಮಾಡಿಸ್ಕೊಟ್ಟಿದ್ದು, ಅದನ್ನ ಕೊಟ್ಟಿದ್ರ ಹಾಕೋ ಅಂದ್ಬಿಟ್ಟು ಹಾಕೊಂಡಿದ್ದ. ಅದು ಹೆಂಗೆ ಮರ್ತೆ ಅಂತ ಗೊತ್ತಿಲ್ಲ, ಅದು ಎಲ್ಲಿ ಬಿಚ್ಚಿಟ್ಟೆ ಅಂತ ಗೊತ್ತಿಲ್ಲ, ಎಲ್ಲೋ ಬಿಚ್ಚಿಟ್ಬಿಟ್ಟಿದ್ದೀನಿ, ಮರ್ತ್ಕೊಬಿಟ್ಟಿದ್ದೀನಿ ಕಣವ. ಇಡೀ ಮನೆ ಹುಡ್ಕಿದೀವಿ, ತಡ್ಕಿದ್ದೀವಿ ಮೂರು ಜನನೂ, ಐಕ್ಳು ಎಲ್ಲ ಹುಡ್ಕವ್ರೆ, ಸಿಕ್ಕಿಲ್ಲ ಕಣವ ನನಗೆ ಅದು. ಹ್ಞೂ, ಆಮೇಲೆ ಒಂದಿನ ಪೂರ್ತಿ ಹುಡ್ಕಾದ್ಮೇಲೆ ಸಿಗ್ದಿದ್ದಕ್ಕೆ ನಿನ್ನ ಅಳಿಯ ಹೊಡೆದ್ಬಿಟ್ಟು ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ನಮ್ಮ ಅತ್ತೆನೂ ಕಳಿಸ್ಬಿಟ್ರು ಕಣವ. ಏನು ಬಂದಿದೆ ಅದು ಅಲೋಪನ್ ನನ್ನ ಮಗಂಗೆ? ಹುಡ್ಕಿದ್ರೆ ಸಿಗದಪ್ಪ ಸರಿಯಾಗಿ, ಬಿಚ್ಚಿಟ್ಟಿದ್ದೀನಿ ಮನೆಯೊಳಗೆ ಅಂತ ಎಲ್ಲೋದತ್ತು, ಅಲ್ಲೇ ಎಲ್ಲರೂ ಡಬ್ಬದ ಸಂದಿಲೋ ಅಲ್ಲೋ ಎಲ್ಲೋ ಎಲ್ಲರೂ ಇರ್ತದಪ್ಪ ಹಂಗನ್ಬಿಟ್ಟು ಇಷ್ಟು ಮಟ್ಟಿಗೆ ಹೊಡೆದು ಕಳ್ಸವ್ರಲ್ಲೇ ಮಗ, ಯಾಕನೆ ಮಗ? ಹ್ಞೂ ಕಣವ, ನಮ್ಮ ಅತ್ತೆನೂ ಹೊಡಿ ಬಡಿ ಅಂತ ಹೇಳ್ಕೊಟ್ಲು, ಹೊಡೆದ್ಬಿಟ್ರು. ಏನು ಬಂದಿದ್ದದು ಆ ಲೋಪರ್ ನನ್ನ ಮಗಂಗೂ ನಿಮ್ಮ ಅತ್ತೆಗೂ ಬಡ್ಡಿಗುವೆ? ಹಾಂ, ನಿಂಗಿಂತ ಹೆಚ್ಚಾಗಿತ್ತ ಸರ ಸಿಗದಪ್ಪ, ಎಲ್ಲೋಗೋದು, ಮನೆ ಒಳಗೆ ಇರೋದಪ್ಪ, ಯಾರು ಕತ್ಕೊಳಕ್ ಬರ್ತಿದ್ರು? ಇರೋರು ಮೂರು ಜನದಲ್ಲಿ ಕದ್ದೋರು ಯಾರು ಅನ್ನಂಗೆ ಯಾರು ಯಾರು ಕದೀತಿದ್ರು? ಮನೆ ಒಳಗೆ ಇರೋದಪ್ಪ, ಸಿಗೋದು, ಸರಿಯಾಗಿ ಹುಡ್ಕಿದ್ರೆ ಸಿಗೋದು. ಅದ್ ಬಿಟ್ಬಿಟ್ಟು ಇಷ್ಟ್ರ ಮಟ್ಟಕ್ಕೆ ಹೊಡೆದು ಕಳ್ಸವನನ್ನ. ಹಂಗಾರೆ ಒಡವೆ ಸಿಗ್ಲಿಲ್ಲ ಅಂದ್ರೆ ನಿನ್ನ ಮನೆಗೆ ಕರ್ಕೊಂಡು ಹೋಗ್ತಿಲ್ವಂತ ಅವನು? ಹಾಂ, ಕಳಿಸ್ಬಿಟ್ಟವನಲ್ಲ ಹೊಡೆದ್ಬಿಟ್ಟು ಹಿಂಗೆ. ಹಾಂ, ಈ ಹೆಚ್ಚು ಕಮ್ಮಿ ಆಗಿದ್ರೆ ಇನ್ನೇನು ಮಾಡ್ಬೇಕಾಗೋದು? ಇಷ್ಟ ಆಗಿದ್ಕೆ ಸರಿ ಹೋಯ್ತು. ಹ್ಞೂ ಕಣಮ್ಮ, ಹೊಡೆದ್ಬಿಟ್ಟ ನನ್ನ ಗಂಡ, ನಮ್ಮ ಅತ್ತೆನೂ ಹೊಡಿ ಅಂತ ಹೇಳ್ಕೊಟ್ಲು.
ಓ ಮಗ ಬಂದದಲ್ಲ ಯಾವಾಗ್ಲೂ? ಮಗ, ಇದ್ಯಾಕ್ಲೆ ಮಗ ಮಕ ಹಿಂಗಾಗದೆ, ಕಣ್ಣಂತವೆಲ್ಲ ಊದ್ಕೊಂಡದೆ, ಕೆಪಾಲದ ಮೇಲೆ ಬರೆ ಬಂದದೆ, ಏನಾಯ್ತು? ಏನಾಯ್ತವ ಮಗ?
ನಿನ್ನ ಅಳಿಯ ಹೊಡೆದ್ಬಿಟ್ಟ ಕಣಪ್ಪ. ನೋಡ್ ಮರೆಯ, ನೋಡು ಹೆಂಗ್ ಹೊಡೆದವನೆ. ನಾನು ಹೇಳ್ದೆ ಅವ್ರ ಮನೆಗೆ ಕೊಡೋದು ಬೇಡ, ಎರಡನೇ ಸಂಬಂಧಕ್ಕೆ ಮಾಡೋದು ಬೇಡ ಅಂತ. ಕುಣ್ಕೊಂಡು ಕುಣ್ಕೊಂಡು ಕೊಟ್ಬಿಟ್ಟೆ. ನನ್ನ ಚಿಂದಂಗಿದ್ದಿದ್ದು ಮಗಳನ್ನ ಮನೆಗೆ ಕೊಟ್ಬಿಟ್ಟು ನೋಡು, ನರ್ಕ ನರ್ಕ ನೋಡ್ತಾವಳೆ ಅವೆಣ್ಣು ದಿನಾನುವೆ.
ಯಾಕೆ ಮಗ, ಏನಾಯ್ತವ?
ಅಪ್ಪ, ಅದು ಏನೂ ಇಲ್ಲ ಕಣ್ಮರೆ, ಅವ್ರ ಅತ್ತೆ ಏನೋ ಸರ ಕೊಟ್ಟಿದ್ಲಂತೆ, ಇವಳು ಎಲ್ಲ ಮಡ್ಗವಳೆ, ಮರ್ತ್ಕೊಂಡವಳೆ, ಹುಡುಕಿಲ್ಲ ಸರಿಯಾಗಿ, ಸಿಕ್ಕಿಲ್ಲ. ಅದಕ್ಕೆ ನೀನು ಅಳಿಯ ಹೊಡೆದವನೇ ನೋಡಿಲ್ಲ, ಹೊಡೆದು ಕಳ್ಸವನೆ, ಅದು ಸಿಕ್ಕಗಂಟ ನಮ್ಮ ಮನೆಗೆ ಬರಬೇಡ ಹೋಗು ಅಂತ ನಾನು ಕಳ್ಸವ್ ನೋಡಿಲಿ.
ಯಾಕನ್ ಮಗ, ನೀನು ಜವಾಬ್ದಾರಿ ಅಂದಿರ್ಬೇಕಲ್ವ ಮಗ? ಕೊಟ್ಮೇಲೆ ಎಲ್ಲಿ ಹಾಕೋಬೇಕು, ಆಮೇಲೆ ತೆಗೆದು ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಬೀರುವಲ್ಲಿ ಭದ್ರವಾಗಿ ಮಡಗಬೇಕು. ಅಲ್ಲಿ ಇಲ್ಲಿ ಮಡಗ್ಬಿಟ್ಟು ನೀನು ಯಾರು ತಗೊಂಡೋದ್ರೆ ಏನು ಮಾಡಿದೆ? ಈಗೇನು ಚಿನ್ನದ ಬೆಲೆ 10,000 ಕೂತದೆ. ಹಾಂ.
ಏನ್ ಮರೆಯ, ನೀನು ಅವ್ರಂಗೆ ಆಡ್ತೀಯಲ್ಲ? ಹಂಗಾರೆ ಇವಳಿಗಿಂತ ಸರನೇ ಮುಖ್ಯನಾ? ನನ್ನ ಮಗಳು ಹೋಗ್ಬಿಟ್ರೆ ಆ ಸರ ಬಂದ್ಬಿಡ್ತದ? ಇಷ್ಟು ಮಟ್ಟಕ್ಕೆ ಹೊಡೆದವನೆ, ನೀನು ಒಂಚೂರು ಅವನ ಮೇಲೆ ಏನು ಬೈತಾ ಇಲ್ವಲ್ಲ ನೋಡು, ಹೋಗೋಣ ಕೇಳೋಣ ಮಾಡೋಣ ಅಂತ ಇಲ್ಲ. ಆ ಅವನ ಪರವಾಗೇ ವಹಿಸ್ಕೊತಾ ಇದ್ದೀನಿ ನೋಡು, ಎಂಥವ್ನಿರ್ಬೇಕು ನೀನು.
ಸುಮ್ ಕೂತ್ಕೊಳ್ಳೆ ಅಮ್ಮಿ. ಹಾಂ, ಯಾರು ಸುಮ್ಮನಾಗ್ಬಿಟ್ಟವ್ರು ಸರ ಹಾಳು ಮಾಡೋರೆ ಅಂದರೆ ಏನೋ ಅಂದವ್ರೆ, ಒಂದೇಟು ಹೊಡೆದವ್ರಪ್ಪ, ಹಂಗನ್ಬಿಟ್ಟು ಅದನ್ನೇ ದೊಡ್ಡದು ಮಾಡೋಕ್ಕಾಯ್ತದ? ಸುಮ್ ಕೂತ್ಕೋ.
ಹಂಗನ್ಬಿಟ್ಟು ಇಷ್ಟು ಮಟ್ಟಕ್ಕೆ ಹೊಡಿ ಅಂದವ್ರ ಆ ಲೋಪ ನನ್ನ ಮಗಂಗೆ.
ಏ, ಸುಮ್ ಕೂತ್ಕೊಳ್ಳೆ. ಸಣ್ಣನ್ನೇ ತಗೊಂಡೋಗಿ ದೊಡ್ಡದು ಮಾಡಬೇಡ ನೀನು. ಏನೋ ಕೋಪಕ್ಕೆ ಒಂದೆರಡು ಏಟು ಹೊಡೆದವನೆ, ಏನಾಗ್ಬಿಡ್ತದೆ? ಇವಳು ಜವಾಬ್ದಾರಿಯಿಂದ ಇರಬೇಕಾಗಿತ್ತು. ಆ ಅದೇನು ನೋಡಿ, ಆ ಊದ್ಕೊಂಡಿರೋದಕ್ಕೆ ಗಾಯ ಆಗಿರೋದಕ್ಕೆಲ್ಲ ಔಷಧಿ ಹಚ್ಚು. ನಾನು ಹೋಗ್ಬಿಟ್ಟು ಚಿಕನ್ ಕಟ್ ಮಾಡಿಸ್ಕೊಬತ್ತೀನಿ, ಮಾಡಿ ಬಂತೆ.
ಅವನ್ಗಲ್ಲ, ಇವ್ ನಮ್ಮನೆಯವನಿಗೆ ಮೊದ್ಲು ಹೊಡಿಬೇಕು ನನ್ನ ಗಂಡಂಗೆ. ನೋಡು, ಒಂದು ಮಾತಂತನ ನಿಂದೆ ತಪ್ಪು ಅಂದ್ಬಿಟ್ಟು ಹೋಯ್ತವನೆ, ಎಂತನಿರ್ಬೇಕು. ಹೋಲಿ ಬಿಡವ, ಇನ್ನೇನು ಮಾಡ್ತಿ? ನಂದು ತಪ್ಪೇ ಅಲ್ವಾ? ನಾನು ಸರಿಯಾಗಿ ನಿಗವಾಗಿರ್ಬೇಕಾಗಿತ್ತು. ಅಯ್ಯೋ, ನಾನು ಏನು ಮಾಡೋಣವ? ಕೂತ್ಕೊಂಡಿರೋ ಮಗ, ಒಂದು ಲೋಟ ಕಾಪಿನಾರ ಮಡಿಕ ಬರ್ತೀನಿ. ಬವ್ವ, ಬೆಳಿಗ್ಗೆಯಿಂದ ಏನು ತಿಂದಿಲ್ಲ, ಹೊಟ್ಟೆ ಸಿತೈತೆ. ಇರ್ನೆ ಮಗ, ಮಡಿಕ ಬರ್ತೀನಿ, ಕೂತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.